ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆದೀಶ್ವರ್ ಮತ್ತು ಭಾಗ್ಯ ಇಬ್ಬರು ಕೂಡ ತುಂಬ ಅಂದರೆ ತುಂಬ ಹತ್ರ ಹಾಕ್ತಿದ್ದಾರೆ ದಿನೇ ದಿನೇ ಕಳೀತಾ ಕಳೀತಾ. ಇದರ ನಡುವೆ ತಾಂಡವ ಒಂದು ಫೈಲ್ ಭಾಗ್ಯ ಕೈಗೆ ಸಿಕ್ಕಿದ. ಆತ ಕಡೆ ತಾಂಡವ್ ಮತ್ತು ಆದೀಶ್ವರ್ ಇಬ್ಬರು ಕೂಡ ಮೀಟಿಂಗ್ನಲ್ಲಿ ಪೇಚಾಡ್ತಾ ಇದ್ದಾರೆ. ಹಾಗಿದ್ರೆ ಭಾಗ್ಯ ಹೋಗಿದ್ದೆ ಫೈಲನ್ನು ಕೊಡ್ತಾರೆ. ಇದ್ರ ಮುಖಾಂತರ ಆದೀಶ್ವರ್ ಮತ್ತು ಭಾಗ್ಯ ಇಬ್ಬರು ಕೂಡ ಕ್ಲೋಸ್ ಆಗ್ತಿದ್ದಾರೆ ಅನ್ನೋ ವಿಷಯ ತಾಂಡವ್ಗೆ ಗೊತ್ತಾಗತ್ತಾ? ಏನಾಗತ್ತೆ? ಈ ಕಡೆ ಮೀನಾಕ್ಷಿ ಮತ್ತು ಕನಿಕಾ ಮಾಡ್ತಿರೋ ಕುತಂತ್ರ ಏನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಅವರು ಎಲ್ಲರೂ ಕೂಡ ಮನೆಯಲ್ಲಿ ಮಾತಾಡ್ತಿರ್ತಾರೆ. ಅದರ ನಡುವೆ ಆದೀಶ್ವರ್ ತಾಂಡವ್ ಮತ್ತೆ Shreshta ಇಬ್ಬರನ್ನ ಕೂಡ ಕರ್ಕೊಂಡಿದ್ದೆ ಭಾಗ್ಯ ಮನೆಗೆ ಬರ್ತಾರೆ. ಮೊದಲು ಆದೀಶ್ವರ್ ಮನೆ ಒಳಗಡೆ ಬರ್ತಾರೆ. ಆದೀಶ್ವರ್ ನೋಡಿದ್ದೆ ಈ ಆದೀಶ್ವರ್ ಬಾಪ ಅಂತ ಹೇಳಿ ಕುಸುಮ ಮತ್ತೆ ಧರ್ಮಾಂಕಲ್ ಇಬ್ರು ಕೂಡ ಅವರನ್ನ ಸ್ವಾಗತಿಸ್ತಾರೆ. ಜೊತೆಗೆ ಏನಿದು ನಮ್ಮನೆಗೆ ಬಂದ್ಬಿಟ್ಟಿದ್ರ ಹಾಗೆ ಹೀಗೆ ಅಂತ ವಿಚಾರ ಮಾಡ್ತಾರೆ. ನಿಮಗೆ ನಮ್ಮ ನನ್ನ ನಮ್ಮಿಂದಾಗಿ ತುಂಬಾನೇ ತೊಂದರೆ ಆಗಿದೆ, ನಿನ್ನೆ ನಿಮಗೆ ನಿಜವಾಗ್ಲೂ ಹರ್ಟ್ ಆಗಿದೆ, ಅದೇ ಕಾರಣಕ್ಕೋಸ್ಕರ ನಾನು ಸಾರಿ ಕೇಳೋಕೆ ಅಂತ ಬಂದೆ ಅಂತ ಹೇಳಿ ಸಾರಿ ಕೇಳೋಕೆ ಮುಂದಾಗ್ತಾರೆ. ಏನಪ್ಪ ಇದು ಆಗಿದ್ದಾಯ್ತು, ಅದಕ್ಕೆ ಯಾಕೆ ನೀನು ಸಾರಿ ಕೇಳಬೇಕು ಅಂತ ಹೇಳ್ತಿದ್ದಾರೆ ಕುಸುಮ ಮತ್ತು ಧರ್ಮ ಅಂಕಲ್. ಈ ಕಡೆ ಭಾಗ್ಯ ಕೂಡ ಅದನ್ನೇ ಹೇಳೋಕೆ ಮುಂದಾಗ್ತಿದ್ದಾರೆ. ಅಯ್ಯೋ ಅದ್ರ ಬಗ್ಗೆ ಯಾಕೆ ಈಗ ಮಾತಾಡೋದು ಅಂತ ಹೇಳ್ತಿದ್ರೆ, ಇಲ್ಲ ನಿಮಗೆ ನೋವಾಗಿದೆ, ನೋವಾಗಿದೆ ಅಂದಮೇಲೆ ಕ್ಷಮೆ ಕೇಳೋದು ನಮ್ಮ ಕರ್ತವ್ಯ ಅಲ್ವಾ, ನಿಜವಾಗ್ಲೂ ನಮ್ಮನೆಗೆ ಬಂದಿದ್ರಿಂದ ಅಲ್ವಾ ನಿಮ್ಗೆ ಅಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ನಾನು ಮಾತ್ರ ಒಬ್ಬನೇ ಬಂದಿಲ್ಲ ಕ್ಷಮೆ ಕೇಳೋದಕ್ಕೆ ಅಂತ ಹೇಳಿ ತಾಂಡವ್ ಮತ್ತೆ ಶ್ರೇಷ್ಠನ ಕರೀತಾರೆ. ಇಬ್ಬರನ್ನ ಕೂಡ ನೋಡಿದ್ದೆ ಇಲ್ಲಿ ಕುಸುಮ ಅವರು ಕೆಂಡಾಮಂಡಲ ಆಗ್ಬಿಡ್ತಾರೆ. ಈ ಕಡೆ ಭಾಗ್ಯಗೆ ಶಾಕ್ ಆಗುತ್ತೆ. ತದನಂತರ ಈತ ಕಡೆ ತಾಂಡವ್ ಮತ್ತೆ Shreshta ಅನ್ಕೋತಾರೆ ಭಾಗ್ಯ ಹತ್ರ ತಮ್ಮ ಕ್ಷಮೆ ಕೇಳಿಸ್ತಾರೆ ಅಂತ. ಬಟ್ ಇದು ಉಲ್ಟಾ ಹೊಡಿತದ. ಇಲ್ಲಿ ಆದೀಶ್ವರ್ ಅವರು ತಾಂಡವ್ ಮತ್ತೆ Shreshta ನೀವಿಬ್ರು ಭಾಗ್ಯಗೆ ಕ್ಷಮೆ ಕೇಳಿ ಅಂತ ಹೇಳ್ತಿದ್ದಾರೆ. ಒಂದು ಕ್ಷಣ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಏನ್ ಮಾತಾಡ್ತಿದ್ರ ನೀವು ಅಂತ ಹೇಳಿ Shreshta ಹೇಳಿದಾಗ, ಹೌದು ನಿಮ್ಮಿಂದಾಗಿ ತುಂಬಾನೇ ತಪ್ಪಾಗಿದೆ, ನನ್ಗೆ ಗೊತ್ತಾಗಿದೆ, ನೀವು ಮಕ್ಳ ಜೊತೆ ತಪ್ಪಾಗಿ ಬಿಹೇವ್ ಮಾಡಿದ್ರೆ ಅದರಿಂದ ಕೋಪ ಮಾಡ್ಕೊಂಡು ಭಾಗ್ಯವರು ಆ ರೀತಿ ಎಲ್ಲ ಮಾಡಿದ್ರು, ತಪ್ಪಿರೋದು ನಿಮ್ದೇ ಅಂದಮೇಲೆ ನೀವೇ ಕ್ಷಮೆ ಕೇಳಬೇಕಲ್ವಾ ಅಂತ ಆದೀಶ್ವರ್ ಹೇಳ್ತಾರೆ. ಆದ್ರೆ ಇಲ್ಲಿ Shreshta ಮಾತ್ರ ಇಲ್ಲ, ನಾನು ಏನೂ ಕೂಡ ತಪ್ಪು ಮಾಡಿಲ್ಲ, ನೀವು ಹೇಳಿದ್ರಿ ಅನ್ನೋ ಮಾತ್ರಕ್ಕೆ ನಾನು ಕ್ಷಮೆ ಕೇಳಬೇಕಾ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ಕ್ಷಮೆ ಕೇಳುವುದಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಕುಸುಮ ಮತ್ತು ಧರ್ಮ ಅಂಕಲ್ ನೀನು ಯಾಕೆ ಇಲ್ಲಿ ಅದು ಇದು ಅಂತ ತಾಂಡವ್ನ ಕೇಳೋಕೆ ಪ್ರಶ್ನೆಗೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಆದೀಶ್ವರ್ ಅವರು ನಾನೇ ಅವರನ್ನ ಕರ್ಕೊಂಡು ಬಂದಿದ್ದು, ನನ್ಗೆ ಗೊತ್ತಾಗತ್ತೆ ನಿಮ್ಗೆ ತುಂಬ ಬೇಜಾರಾಗ್ತದೆ, ಕೋಪ ಬರ್ತದೆ ಅಂತ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ತಾಂಡವ್ ಮೊದಲು ಇಲ್ಲಿಂದ ಎಸ್ಕೇಪ್ ಆದ್ರೆ ಸಾಕು ಅಂತಿರ್ತಾರೆ. ಯಾಕಂದ್ರೆ ಭಾಗ್ಯ ತನ್ನ ಹೆಂಡತಿ ಅನ್ನೋದು ಆದೀಶ್ವರ್ಗೆ ಗೊತ್ತಿಲ್ಲ. ಹಾಗಾಗಿ ಗೊತ್ತಾದ್ರೆ ಎಲ್ಲಿ ತನ್ನ ಬಿಸ್ನೆಸ್ಗೆ ಪೆಟ್ಟು ಬೀಳ್ಬೋದು ಅಂತ ಅನ್ಕೊಂಡಿದ್ದ. ಇಲ್ಲಿ ಇಬ್ರು ನಾನು ಬರ್ತೀನಿ, ಸ್ವಲ್ಪ ಕೆಲಸ ಇದೆ ಅಂದಾಗ ಸ್ವಲ್ಪ ನಿಂತ್ಕೊಳ್ಳಿ ಅಂತ ಹೇಳಿ ತಾಂಡವ ನನಗೆ ಬ್ರೋ ಥರ ತುಂಬ ಒಳ್ಳೆ ವ್ಯಕ್ತಿ, ನಿಮಗೆ ಪರಿಚಯ ಮಾಡಿಕೊಡೋದನ್ನೇ ಇವ್ರನ್ನ ಮರ್ತು ಬಿಟ್ಟ. ನಿಜವಾಗ್ಲೂ ನನ್ನ ಇವರ ಬಿಸ್ನೆಸ್ ನಡೀತದೆ, ಇವ್ರು ನನ್ನ ಬಿಸ್ನೆಸ್ ಪಾರ್ಟ್ನರ್ ಆಗ್ತಿದ್ದಾರೆ, ನಾನು ಇವ್ರಿಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಷ್ಟು ಒಳ್ಳೆ ವ್ಯಕ್ತಿ ಗೊತ್ತಾ, ತುಂಬ ಒಳ್ಳೆ ಕಲ್ಚರ್ ಇರ್ತಕ್ಕಂಥ ಮನುಷ್ಯ, ಹಾಗೆ ಹೀಗೆ ಅಂತ ಹೇಳಿ ಕೊಂಡಾಡಾಗ್ಬಿಡ್ತಾರೆ ಆದೀಶ್ವರ್ ತಾಂಡವ್ ಬಗ್ಗೆ. ಇಲ್ಲಿ ತಾಂಡವ್ಗೆ ಮುಜುಗರ ಆಗ್ತದೆ. ಇಲ್ಲಿ ಕುಸುಮ ಧರ್ಮ ಅಂಕಲ್ ಹಾಗೆ ಭಾಗ್ಯ ಏನೂ ಕೂಡ ಮಾತಾಡ್ತಿಲ್ಲ, ಹೌದಾ ಅಂತಾನೆ ಹೇಳ್ತಿದ್ದಾರೆ, ಗೊತ್ತಿಲ್ಲದೆ ಇರೋ ಹಾಗೆ ನಾಟ್ಕೋತಿದ್ದಾರೆ. ತದನಂತರ ತಾಂಡವ್ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಆದೀಶ್ವರ್ ಕೂಡ ಹೋಗೋಕೆ ನೋಡಿದಾಗ, ಇಲ್ಲಪ್ಪ ನೀವು ಮನೇಲಿದ್ದು ತಿಂಡಿ ತಿನ್ಕೊಂಡೇ ಹೋಗಬೇಕು ಅಂತ ಹೇಳ್ತಾರೆ. ಇಲ್ಲ ನಾನು ಹೋಗ್ತೀನಿ ಅಂದರೂ ಕೂಡ ಆದೀಶ್ವರ್ ತಿಂಡಿ ತಿನ್ನೋ ತನಕ ಬಿಡೋದೇ ಇಲ್ಲ, ತಿಂಡಿ ಅಂತೂ ಸೂಪರ್ವಾಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತಾರೆ. ಜೊತೆಗೆ ಈ ಸ್ವೀಟ್ ಅಂತೂ ಬೊಂಬಾಟಾಗಿದೆ ಅಂತ ಹೇಳಿದಾಗ, ಏನಿದು ಇಷ್ಟು ಚೆನ್ನಾಗಿ ಮಾಡಿದ್ರ ಭಾಗ್ಯ ಅವರೇ ಅಂತ ಹೇಳ್ತಾರೆ. ಹೌದು, ಇದು ಭಾಗ್ಯವಾತ್ ಅಂತ ಸಕ್ಕತ್ತಾಗಿದೆ ಈ ಸ್ವೀಟು, ನನ್ನ ಸೊಸೆ ಮಾಡಿರೋದ್ರಿಂದ ಅವಳ ಹೆಸರಲ್ಲೇ ಈ ಸ್ವೀಟ್ಗೆ ಹೆಸರಿಟ್ಬಿಟ್ಟಿದ್ದೀನಿ ಅಂತ ಧರ್ಮ ಅಂಕಲ್ ಕೂಡ ಹೇಳ್ತಾರೆ. ತದನಂತರ ಆದೀಶ್ವರಿ ಅವರು ಕೂಡ ಖುಷಿಯಿಂದ ತಿಂಡಿ ಮಾಡಿ ಅವರ ಮನೆಗೆ ಬರ್ತಾರೆ. ಅವ್ರ ಮನೆಯಲ್ಲಿ ರಾತ್ರಿ ಆಗಿರುತ್ತೆ, ಎಲ್ಲರೂ ಕೂಡ ಊಟ ಕುತ್ಕೊಂಡಿದ್ದಾರೆ. ಅಪ್ಪ ಮತ್ತೆ ಪೂಜಾ ಇಬ್ರು ಕೂಡ ಎಲ್ಲ ಎಲ್ಲಿ ಹೋದ್ರು ಅಂದಾಗ ಪೂಜಾ ಬರ್ತಾಳೆ, ಅಪ್ಪ ಆಲ್ರೆಡಿ ಊಟ ಮಾಡಿ ಮಲ್ಗಿದ್ರು ಅಂತ ಕಿಶನ್ ಹೇಳ್ತಾರೆ. ತದನಂತರ ಪೂಜಾ ಕೂಡ ಬರ್ತದಾಗೆ ಪೂಜಾ ಕೂತ್ಕೋ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಪೂಜಾ ಸ್ವಲ್ಪ ನಿಧಾನಕ್ಕೆ ಊಟ ಮಾಡ್ತಿರ್ತಾಳೆ. ಯಾಕೆ ನಿಧಾನಕ್ಕೆ ಊಟ ಮಾಡ್ತಿದ್ಯಾ, ಯಾಕೆ ನಮ್ಮನೆ ಊಟ ನಿನ್ಗೆ ಹಿಡಿಸ್ತಾ ಇಲ್ವಾ, ಭಾಗ್ಯ ಕೈ ರುಚಿ ನೋಡಿ ಅಂತ ಆದೀಶ್ವರ್ ಕೇಳಿದಾಗ, ನಿಮ್ಗೆ ಗೊತ್ತು ಭಾಗ್ಯ ಅಕ್ಕನ ಕೈ ರುಚಿ ತುಂಬಾ ಚೆನ್ನಾಗಿದೆ ಅಂತ ಅಂತ ಹೇಳಿ ಪೂಜಾ ಕೇಳ್ತಾಳೆ. ಅದಕ್ಕೆ ಇಲ್ಲಿ ಆದೀಶ್ವರ್ ಅವರು, ಯಾಕೆ ಅಂದ್ರೆ ಬೆಳಗ್ಗೆ ನಾನು ಅವ್ರ ಮನೆಗೆ ಹೋಗಿದ್ದೆ ಆ ಕ್ಷಮೆ ಕೇಳೋದಕ್ಕೆ, ನಮ್ಮನೆಯಿಂದ ತಪ್ಪಾಗಿತ್ತಲ್ವ, ಅದೇ ಕಾರಣಕ್ಕೆ ಆ ಟೈಮಲ್ಲಿ ಅವರು ತಿಂಡಿ ತಿನ್ಕೊಂಡೇ ಹೋಗ್ಬೇಕು ಅಂತ ಹೇಳಿದ್ರು. ಹಾಗಾಗಿ ಆ ತಿಂಡಿ ತಿನ್ನಲ್ವಾ, ಹಾಗಾಗಿ ಗೊತ್ತಾಯ್ತು. ಅದರಲ್ಲೂ ಒಂದು ಸ್ವೀಟ್ ಮಾಡಿದ್ರು, ಸಕ್ಕತ್ತಾಗಿತ್ತು ಅದು ಅಂತ ಆದೀಶ್ವರ್ ಹೇಳ್ತಾರೆ. ಯಾವ ಸ್ವೀಟ್ ಅದು? ಅದೇ ಆ ಭಾಗ್ಯಭಾತ್ ಅಲ್ವಾ ಅಂತ ಪೂಜಾ ಕೇಳಿದಕ್ಕೆ ನಿನ್ಗೆ ಹೇಗೆ ಗೊತ್ತು ಅಂತ ಹೇಳ್ತಾರೆ. ಅಕ್ಕ ತುಂಬಾ ಚೆನ್ನಾಗಿ ಎಲ್ಲ ಸ್ವೀಟ್ ಮಾಡ್ತಾಳೆ, ಅದರಲ್ಲೂ ಆ ಸ್ವೀಟ್ ಅಂತೂ ಸಖತ್ತಾಗಿ ಮಾಡ್ತಾಳೆ ಮಾವನೇ. ಅದಕ್ಕೆ ಏನೂ ಹೆಸರಿಲ್ಲ ಅಂದಾಗ ಅಕ್ಕನೇ ಮಾಡಿರೋದು ಅಂತ ಹೆಸರನ್ನ ಇಟ್ಟಿದ್ದು ಅಂದಾಗ, ಕಿ ಪೂಜಾ ಪೂಜಾ ನನಗೂ ಕೂಡ ಸ್ವೀಟ್ ತರಿಸ್ಕೊಡೆ ಅಂತ ಕಿಶನ್ ಕೇಳ್ಕೊತಾರೆ. ನನಗೂ ಕೂಡ ಮತ್ತೆ ತಿನ್ಬೇಕು ಅನ್ಸ್ತದೆ ಅಂತ ಆದೀಶ್ವರಿ ಹೇಳಿದಾಗ ಈ ಕಡೆ ಪೂಜಾ ಸರಿ ಆಯ್ತು, ಅಕ್ಕನ್ಗೆ ಹೇಳಿ ಆ ಒಂದು ಸ್ವೀಟ್ನ ಮಾಡಿಸಿ ತರಿಸ್ತೀನಿ ಅಂತ ಕೂಡ ಹೇಳ್ತಾರೆ. ಇತ್ತ ಕಡೆ ಆದೀಶ್ವರ್ ಬೆಳಿಗ್ಗೆ ಮನೆಯಿಂದ ಆಚೆ ಹೋದಾಗ ಇಲ್ಲಿ ಭಾಗ್ಯನ ತರಾಟಕ್ಕೆ ತಗೊಂಡಿದ್ರು ತಾಂಡವ ಆಚೆ ಹೋದಾಗ. ಇಲ್ಲಿ ಭಾಗ್ಯನ ಭೇಟಿ ಮಾಡಿದ್ದೆ, ನಿನ್ಗೇನು ಬೇಕು ಅಂತಾನೆ ನೀನು ಮತ್ತೆ ಕುಸುಮಾಂಬೆ ಸೇರ್ಕೊಂಡು ನನ್ನ ಭವಿಷ್ಯನ ಹಾಳು ಮಾಡ್ಬೇಕು ಅಂತ ಅನ್ಕೊಂಡಿದ್ರಲ್ವಾ, ನನ್ನ ಪಾಡಿಗೆ ನಾನಿದ್ದೆ. ಆಗ್ಲೂ ಕೂಡ ನನ್ನ ಬದುಕಿಗೆ ಬಂದು ನನ್ನ ಕೆಲಸ ಹೋಗುವಾಗ ಮಾಡಿದೆ. ಆಮೇಲೆ ಕೆಲಸ ಕೊಡಿಸಿ ನಾನೇ ಕೆಲಸ ಕೊಡಿಸಿದ್ದು ಅಂತ ಹಮ್ಮು ಬೆಂಬಲಿ ಜಂಬ ಕೊಚ್ಕೊಂಡೆ. ಆ ಕೆಲಸ ಬಿಟ್ಟು ಬಂದು ನನ್ನ ಪಾಡಿಗೆ ನಾನಿದ್ದು ಆದೀಶ್ವರ್ ಬ್ರೋ ನಾನು ಗೈಡ್ ಮಾಡ್ತಿದ್ದಾರೆ, ಅವ್ರ ಜೊತೆ ಸೇರ್ಕೊಂಡು ಏನೋ ಮಾಡೋಣ ಅನ್ಕೊಂಡ್ರೆ ಅದಕ್ಕೂ ಅತ್ತೆ ಸೊಸೆ ಕೈ ಹಾಕ್ತಿದ್ರಲ್ಲ. ಇಷ್ಟು ದಿನ ನನ್ನ ಮಕ್ಕಳು ಅಪ್ಪ ಅಮ್ಮನ ಕಿತ್ಕೊಂಡಾಯ್ತು, ಈಗ ನನ್ನ ಭವಿಷ್ಯ ಕೂಡ ಕಿತ್ಕೋಬೇಕು ಅಂತಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ನನ್ನ ವಿಷಯಕ್ಕೆ ತಲೆ ಹಾಕ್ಬೇಡಮ್ಮ, ಕೈ ಮುಗ್ದು ಕೇಳ್ಕೋತೀನಿ, ದಯವಿಟ್ಟು ಯಾವುದೇ ರೀತಿ ಚಾಡಿ ಹೇಳ್ಬೇಡ ಆದೀಶ್ವರ್ ಬ್ರೋಗೆ. ನಿಜವಾಗ್ಲೂ ನಂಗೆ ಭಯ ಆಗ್ಬಿಟ್ಟಿದೆ, ನೀನು ಮತ್ತೆ ಕುಸುಮಾಂಬ ಸೇರ್ಕೊಂಡು ಆದೀಶ್ವರ್ ಬ್ರೋ ತಲೆ ಕೆಡಿಸ್ಬಿಡ್ತೀರಾ ಅಂತ ಅಂತ ಆ ತಾಂಡವ್ ಹೇಳಿದಾಗ ದಯವಿಟ್ಟು ಆ ರೀತಿ ಅನ್ಕೋಬೇಡಿ, ಇನ್ನೊಬ್ರು ಅನ್ನಕ್ಕೆ ನಾನು ಕಲ್ಲು ಹಾಕೊಳ್ಳಲ್ಲ ಅಂತ ಭಾಗ್ಯ ಹೇಳಿರ್ತಾರೆ. ಅದೇ ಯೋಚನೆ ಇರುತ್ತೆ ಭಾಗ್ಯಗೆ ರಾತ್ರಿ ಆದ್ಮೇಲೂ ಕೂಡ. ಅದೇ ಟೈಮ್ಗೆ ಪೂಜಾ ಕೂಡ ಕಾಲ್ ಮಾಡ್ತಾರೆ. ಪೂಜಾ ಕಾಲ್ ಮಾಡಿದೆ, ಅಕ್ಕ ಸ್ವೀಟ್ ಮಾಡಿದೆ ಅಲ್ವಾ, ಸ್ವೀಟ್ನ ಮತ್ತೆ ಮಾಡಿ ತಂದು ಕೊಡ್ತೀಯಾ ನನಗೋಸ್ಕರ ಅಲ್ಲ, ಅಲ್ಲಿ ಆದೀಶ್ವರ್ ಭಾವ ಮತ್ತೆ ಕೇಳ್ತಾ ಇದ್ರು ಅಂದಾಗ ಈ ಕಡೆ ಭಾಗ್ಯ ಹೌದಾ ಅಂತ ಅನ್ಕೋತಾರೆ. Because Tandav ಈಗ ತಾನೇ ಹೇಳಿದ್ದಾರೆ.
ಆದೀಶ್ವರ್ ಜೊತೆ ಅಷ್ಟು ನಾನು ಜೊತೆ ಆಗಿರೋದು, ಅಷ್ಟು ಕಾಂಟ್ಯಾಕ್ಟಲ್ಲಿರೋದು ಸರಿ ಕಾಣಿಸೋದಿಲ್ಲ, ಇದರಿಂದಾಗಿ ತಾಂಡವ್ ಅವ್ರಿಗೆ ತೊಂದರೆ ಆಗ್ಬೋದು ಅಂತ. ಅದೇ ಕಾರಣಕ್ಕೋಸ್ಕರ ಭಾಗ್ಯ ಯೋಚನೆ ಮಾಡಿದ್ದೆ, ನಿನಗೆ ಹೇಳ್ಕೊಡ್ತೀನಿ, ನೀನೇ ಮಾಡಿಬಿಡು ಅಂತಾರೆ. ಇಲ್ಲ ಅಕ್ಕ, ನನಗದೆಲ್ಲ ಆಗಲ್ಲ, ನೀನೇ ದಯವಿಟ್ಟು ಮಾಡಿ ತಗೊಂಡ್ ಬಾ ಅಂತ ಹೇಳಿ ಪೂಜಾ ರಿಕ್ವೆಸ್ಟ್ ಮಾಡ್ಕೋತಾರೆ. ಹಾಗಾಗಿ ಭಾಗ್ಯ ಕೂಡ ಒಪ್ಕೋತಾರೆ. ಇತ್ತ ಕಡೆ ಬೆಳಿಗ್ಗೆ ಆಗ್ತಿದ್ದಾಗೆ ಭಾಗ್ಯ ತಿಂಡಿ ತಗೊಂಡು ಆ ಮನೆಗೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಆ ಕಡೆ ಕುಸುಮವ್ರು ಕೂಡ ಮಾಡ್ಕೊಂಡು ತಗೊಂಡು ಹೋಗು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಮೀನಾಕ್ಷಿ ಮತ್ತೆ ಕನಿಕಾ ಅಂತೂ ಇದೇ ರೀತಿ ಆದ್ರೆ ಖಂಡಿತ ಪೂಜಾ ದರ್ಬಾರ್ ಶುರು ಆಗ್ಬಿಡುತ್ತೆ, ಅವಳು ನನ್ನ ಕಂಟ್ರೋಲ್ ತಪ್ಪಿ ಹೋಗ್ಬಿಡ್ತಾಳೆ, ನಾವು ಅವಳ ಕೈಗೆ ವಶ ಆಗ್ಬೇಕಾಗತ್ತೆ. ಅದೇ ಕಾರಣಕ್ಕೆ ಇಲ್ಲ, ನಾವು ಪೂಜಾನ ಕಂಟ್ರೋಲಲ್ಲಿ ಇಟ್ಕೋಬೇಕು, ಆದೀಶ್ವರ್ ದಿನೇ ದಿನೇ ಆ ಕಡೆನೆ ವಾಲ್ತಿದ್ದಾನೆ ಭಾಗ್ಯ ಕಡೆ ಅಂತ ಹೇಳಿ ಇಬ್ರು ಕೂಡ ಮಾತನಾಡ್ಕೋತಾರೆ. ಸ್ವೀಟ್ ತಗೊಂಡ್ ಬಂದ್ಬಿಟ್ರಂತೂ ಇಲ್ಲಿ ಪೂಜಾ ಗೆದ್ದು ಬಿಡ್ತಾಳೆ, ಎಲ್ಲರ ಮನಸ್ಸನ್ನ ಕದ್ದು ಬಿಡ್ತಾಳೆ, ಯಾವುದೇ ಕಾರಣಕ್ಕೂ ಸ್ವೀಟ್ ಬರಬಾರ್ದು ಮನೆಗೆ ಅಂತ ಕನಿಕಾ ಮೀನಾಕ್ಷಿ ಪ್ಲಾನ್ ಮಾಡಿದ್ದೆ. ಇಲ್ಲಿ ಕನಿಕಾ ನೀವೇನು ಯೋಚನೆ ಮಾಡಬೇಡಿ ಅಂತ, ಯಾವುದೇ ಕಾರಣಕ್ಕೂ ಸ್ವೀಟ್ ಮನೆಗೆ ಬರೋದಿಲ್ಲ ಅಂತಾರೆ. ಬೆಳಗ್ಗೆ ಆಗ್ತಿದ್ದಾಗೆ ಭಾಗ್ಯ ಸ್ವೀಟ್ ಮಾಡ್ಕೊಂಡು ಮನೆಗೆ ತೊಗೊಂಡು ಬಂದ್ರೆ ಸೆಕ್ಯೂರಿಟಿ ಗಾರ್ಡ್ ಭಾಗ್ಯನ ಬಿಡ್ತಿಲ್ಲ. ಪೂಜಾ ಅಕ್ಕ ಅಂದ್ರೂ ಕೂಡ ನೀವೇನಾದ್ರೆ ನನಗೇನು ಬಿಡಲ್ಲ ಅಂತಾರೆ. ಅಷ್ಟರಲ್ಲಿ ತಾಂಡವ್ ಮತ್ತೆ ಆದೀಶ್ವರ್ ಇಬ್ರು ಕೂಡ ಮೇಲ್ಗಡೆ ಟೆರೆಸ್ ಮೇಲೆ ಮಾತಾಡ್ತಿರ್ತಾರೆ. ಅದನ್ನ ಭಾಗ್ಯ ನೋಡಿದ್ದೆ, ಆ ಏನದು ಇವ್ರು ಇಲ್ಲೇ ಇದ್ದಾರಲ್ಲ ಅಂತ ಅನ್ಕೋತಾರೆ. ಅಷ್ಟ್ರಲ್ಲಿ ಕೆಳಗಡೆ ಇದ್ದು ಬರ್ಬೇಕಿದ್ರೆ ಅವ್ರ ಕಣ್ಮುಂದೆ ಕಾಣಿಸ್ಕೋಬಾರ್ದು ಅಂತ ಈ ಕಡೆ ತಿರ್ಕೋತಾರೆ. ಅಷ್ಟರಲ್ಲಿ ಇಲ್ಲಿ ತಾಂಡವ್ ಫೈಲನ್ನ ಬೀಳಿಸ್ಕೊಂಡಿದ್ದ ಅಲ್ಲಿಂದ ಹೋಗ್ಬಿಡ್ತಾರೆ. ಇದು ತಾಂಡವ್ ಅವ್ರು ಇಟ್ಕೊಂಡಿದ್ದ ಫೈಲ್ ಅಲ್ವಾ, ಕೆಳಗಡೆ ಬೀಳಿಸ್ಕೊಂಡು ಹೋಗ್ಬಿಟ್ರಲ್ಲ ಅಂತ ಭಾಗ್ಯ ಅನ್ಕೋತಾರೆ. ಏನಾದರೂ ಇಂಪಾರ್ಟೆಂಟ್ ಫೈಲ್ ಆಗಿದ್ರೆ ಏನು ಮಾಡೋದು ಅಂತ ಅನ್ಕೊಳ್ಳೋಕು ಆ ಕಡೆ ಆದೀಶ್ವರ್ ತಾಂಡವ್ ಮೀಟಿಂಗ್ ಹೋಗಿದ್ದಾರೆ. ಆ ಫೈಲ್ ತುಂಬ ಇಂಪಾರ್ಟೆಂಟ್ ಕಳ್ಕೊಂಡಿದ್ದಾರೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಅದೇ ಟೈಮ್ಗೆ ಭಾಗ್ಯ ಹೋಗಿ ಆ ಒಂದು ಫೈಲನ್ನು ಕೊಡೋದ್ರ ಮುಖಾಂತರ ಆದೀಶ್ವರ್ ಮನಸ್ಸನ್ನು ಗೆಲ್ತಿದ್ದಾರೆ. ಈ ಕಡೆ ತಾಂಡವ್ ನಿಜವಾಗ್ಲೂ ಉರ್ತೋಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ.